ನಂಜನಗೂಡು ತಾಲೂಕಿನ ಕಾರ್ಯ ಗ್ರಾಮದಲ್ಲಿ ಅರ್ಚಕರು ಪೂಜೆಯ ವಿಚಾರಕ್ಕೆ ಕಿರಿಕ್ ಮಾಡಿಕೊಂಡಿದ್ದಾರೆ. ಸದ್ಯ ನಂಜನಗೂಡು ತಾಲೂಕಿನ ಕಾರ್ಯ ಗ್ರಾಮದಲ್ಲಿ ದೇವಾಲಯದಲ್ಲಿ ಪೂಜೆಯನ್ನು ಸಲ್ಲಿಸುವ ಅರ್ಚಕರು ಇದೀಗ ಕಿರಿಕ್ ಮಾಡಿಕೊಂಡಿದ್ದು, ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಸರದಿ ಪೂಜೆಗೆ ಅರ್ಚಕರು ಇದೀಗ ಗುದ್ದಾಡಿದ್ದಾರೆ. ಗ್ರಾಮದಲ್ಲಿ ಸದ್ಯ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಕಾರ್ಯ ಗ್ರಾಮದಲ್ಲಿ ಇದೀಗ ಪರಿಸ್ಥಿತಿ ಕೈಮೀರಿದ್ದು, ಜಿಲ್ಲಾಧಿಕಾರಿ ಹಾಗೂ ತಹಶೀಲ್ದಾರ್ ಆದೇಶಕ್ಕೂ ಕೂಡ ಒಂದು ಬಣ ಕಿಮ್ಮತ್ತನ್ನ ನೀಡದೆ ಮುಂದುವರೆದಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಸರ್ಕಾರದ ಆದೇಶವನ್ನ ಪಾಲಿಸಬೇಕೆಂದು ಮತ್ತೊಂದು ಬಣ ಪಟ್ಟನ್ನ ಹಿಡಿದಿರುವಂಥದ್ದು. ಆದರೆ ಸರ್ಕಾರಿ ಆದೇಶವನ್ನ ಲೆಕ್ಕಿಸದೆ ತಮ್ಮದೇ ನಡೆಯಬೇಕೆಂದು ಮತ್ತೊಂದು ಬಣ ಮುಂದಾಗಿದ್ದು, ದೇವಾಲಯದಲ್ಲಿ ಮೂವರು ಅರ್ಚಕರಿಗೆ ಸರದಿ ಪೂಜೆಯನ್ನ ಸಲ್ಲಿಸಲು ಅವಕಾಶವನ್ನ ಈ ಹಿಂದೆ ಕಲ್ಪಿಸಿಕೊಡಲಾಗಿತ್ತು. ಆದರೆ ಇದೀಗ ಅಕ್ರಮವಾಗಿ ನಾಲ್ಕನೇ ಅರ್ಚಕನಿಗೆ ಸರದಿ ಪೂಜೆಗೆ ಅವಕಾಶವನ್ನ ಒಂದು ಬಣ ಕಲ್ಪಿಸಿಕೊಟ್ಟಿದೆ. ಈ ವಿಚಾರಕ್ಕಾಗಿ ಸದ್ಯ ಕಾರ್ಯಗ್ರಾಮದಲ್ಲಿ ಆಕ್ರೋಶ ಭುಗಿಲೆದ್ದಿದೆ. ಇನ್ನು ಈ ಕುರಿತು ನವೆಂಬರ್ 14 ಮತ್ತು 15ರಂದು ನಡೆಯುವ ಜಾತ್ರೆಯ ಮೇಲೆ ಪರಿಣಾಮ ಬೀಳಲಿದೆಯಾ ಅನ್ನೋ ಒಂದು ಮಾಹಿತಿಗಳು ಕೂಡ ಇದೀಗ ಕೇಳಪಡ್ತಾ ಇರುವಂಥದ್ದು. ಯಾಕಂದ್ರೆ ಅರ್ಚಕರ ಪೂಜೆಯ ಸಮಸ್ಯೆಯ ಬಗೆಹರಿಸುವಂತೆ ಜಾತ್ರೆ ನಡೆಸದಂತೆ ಒಂದು ಬಣ ಒತ್ತಡವನ್ನ ಹೇರಲು ಶುರು ಮಾಡಿಕೊಂಡಿದ್ದಾರೆ. 14, 15 ದೇವರ ಜಾತ್ರೆಗೂ ಕೂಡ ದಿನಾಂಕ ನಿಗದಿ ಮಾಡಲಾಗಿತ್ತು. ಆದರೆ ಜಾತ್ರೆ ನಡೆಸುವ ಮುನ್ನ ಈ ಅರ್ಚಕರ ಸಮಸ್ಯೆಯನ್ನ ಬಗೆಹರಿಸಿ ಎಂದು ಒತ್ತಡವನ್ನ ಹೇರಿದ್ದಾರೆ. ಜಾತ್ರೆ ನಡೆಸಲೇಬೇಕೆಂದು ಪಟ್ಟನ್ನು ಹಿಡಿದಿರುವಂತಹ ಮತ್ತೊಂದು ಬಣ ಯಾವುದೇ ನಿಟ್ಟಿನಲ್ಲೂ ಕೂಡ ಜಾತ್ರೆ ನಿಲ್ಲಿಸಬಾರದು ಎಂದು ಹಠ ಹಿಡಿದಿದ್ದಾರೆ. ಸದ್ಯ ಮೂರು ತಲೆಮಾರುಗಳಿಂದ ಮೂವರಿಗೆ ಮಾತ್ರ ಸರದಿ ಪೂಜೆಗೆ ಅವಕಾಶವನ್ನ ಕಲ್ಪಿಸಿಕೊಡಲಾಗ್ತಿತ್ತು. ಆದರೆ ತಲಾ 4 ತಿಂಗಳಂತೆ ಸರದಿ ಪೂಜೆಯನ್ನ ಮರಿಸ್ವಾಮಿ, ಸಿದ್ದಲಿಂಗಪ್ಪ, ಸಿದ್ದರಾಜು ಈ ಮೂವರು ಕೂಡ ಮಾಡಿಕೊಂಡು ಬರ್ತಾ ಇದ್ರು. ಆದರೆ ಕಳೆದ 1.5 ವರ್ಷದ ಹಿಂದೆ ಸಿದ್ದರಾಜು ಎಂಬಾತನಿಗೆ ಒಂದು ಗುಂಪಿನವರು ದಿಗ್ಬಂಧನವನ್ನ ಹಾಕಿದ್ರು. ಸಿದ್ದರಾಜು ಬದಲಿಗೆ ನಾಲ್ಕನೇ ವ್ಯಕ್ತಿಗೆ ಪೂಜೆ ಮಾಡಲು ಅವಕಾಶವನ್ನ ಕೂಡ ಅವರು ಕಲ್ಪಿಸಿಕೊಟ್ಟಿದ್ರು. ಇದರ ಬೆನ್ನಲ್ಲೇ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ ಹಾಗೂ ನ್ಯಾಯಾಲಯದ ಮೆಟ್ಟಿಲನ್ನು ಕೂಡ ಈ ಪ್ರಕರಣ ಏರಿತ್ತು. ಎರಡು ನ್ಯಾಯಾಲಯಗಳಲ್ಲಿ ಸಿದ್ದರಾಜುಗೆ ಅವಕಾಶವನ್ನ ಕಲ್ಪಿಸುವಂತೆ ಆದೇಶ ಮಾಡಲಾಗಿತ್ತು. ಜಿಲ್ಲಾಧಿಕಾರಿ ಹಾಗೂ ತಹಶೀಲ್ದಾರ್ ಆದೇಶಕ್ಕೂ ಕೂಡ ಒಂದು ಬಣ ಕ್ಯಾರೆ ಎನ್ನದಿದ್ದು, ನಾಲ್ಕನೇ ಅರ್ಚಕನಿಗೆ ಮಣೆ ಹಾಕಿದ್ದರಿಂದಲೇ ಗ್ರಾಮದಲ್ಲಿ ಸದ್ಯ ಆಕ್ರೋಶ ಭುಗಿಲೆದ್ದಿದ್ದು, ಅರ್ಚಕರ ವಿವಾದವನ್ನ ಸರಿಪಡಿಸದಿದ್ರೆ ಗ್ರಾಮದಲ್ಲಿ ಶಾಂತಿಗೆ ಭಂಗ ತರುವ ಸಾಧ್ಯತೆಗಳ ಹೆಚ್ಚಾಗಿದ್ದು, ಈ ಕೂಡಲೇ ಅಧಿಕಾರಿಗಳು ಇದನ್ನ ಬಗೆಹರಿಸಬೇಕೆಂದು ಗ್ರಾಮಸ್ಥರು ಮನವಿ ಮಾಡಿದ್ದು, ಕೊರೋನಾ ಹಿನ್ನೆಲೆ ಜಾತ್ರೆಗೆ ಅನುಮತಿ ಸಿಗೋದೇ ಅನುಮಾನವಾಗಿದೆ. ಹಾಗೊಂದು ವೇಳೆ ಸಿಕ್ಕಿದ್ರೂ ಕೂಡ ಈ ಘರ್ಷಣೆ ನಡುವೆ ಜಾತ್ರೆ ನಡೆಯೋದು ಅನುಮಾನ ಎಂದೇ ಗ್ರಾಮಸ್ಥರಿದೀಗ ಆತಂಕ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಗ್ರಾಮದಲ್ಲಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ತಲತಲಾಂತರದಿಂದ ಬಂದಿರತಕ್ಕಂಥ ಇತಿಹಾಸ ಇದೆ. ತಲತಲಾಂತರದಿಂದ 3 ಜನ ಅರ್ಚಕರನ್ನ ಅಲ್ಲಿಗೆ ನೇಮಕ ಮಾಡಿ ಪೂಜೆಯನ್ನು ಮಾಡಬೇಕು ಅಂತ ನೇಮಕ ಮಾಡಿದ್ದಾರೆ ಸರ್ಕಾರ. ಆದರೆ ಇವಾಗ ಕೆಲವು ಆಗದೇದವರು 4 ಜನನ ಸೃಷ್ಟಿ ಮಾಡಿಕೊಂಡು 4ರಲ್ಲಿ ಒಬ್ಬನ ಇನ್ನೊಬ್ಬನ ಸೇರಿಸ್ಕೊಂಡು ಅವನಿಗೂ ಪೂಜೆ ಕೊಡಬೇಕು ಅಂತೇಳಿ ಅಶಾಂತಿಯನ್ನು ಸೃಷ್ಟಿ ಮಾಡಿದ್ದಾರೆ ಈ ಒಂದು ನಮ್ಮ ಗ್ರಾಮದಲ್ಲಿ. ಸೊ ಹಾಗಾಗಿ ಅನ್ಯಾಯ ಆಗಿರ್ತಕ್ಕಂಥ ಕೆಲವು ಅರ್ಚಕರಿಗೆ ದಯಮಾಡಿ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತವನ್ನು ನಾವು ಕೇಳ್ಕೊಂತ ಒತ್ತಾಯಿಸ್ತಾ ಇದ್ದೇವೆ.
ಇಲ್ಲಿ ಅರ್ಚಕರ ಗುಂಪು ಒಂದು ಕಡೆ, ಇಲ್ಲಿ ಸಿಂಗರೂರು ಒಂದು ದೊಡ್ಡ ಗಲಾಟೆ ಆಯಿತು. ಆ ಥರ ಇಲ್ಲಿ ಎರಡು ಗುಂಪುಗಳ ನಡುವೆ ಘರ್ಷಣೆ ಆಗಿ ಸಾವು ನೋವು ಸಂಭವಿಸಿದ್ರೆ ಇದಕ್ಕೆ ಜಿಲ್ಲಾಡಳಿತನೇ ನೇರ ಹೊಣೆ. ನಾನು ಕೇಳ್ಕೊಳ್ಳೋದಿಷ್ಟೇ ಜಿಲ್ಲಾಧಿಕಾರಿಗಳನ್ನ ಮತ್ತು ತಹಸೀಲ್ದಾರನ್ನ, ಇದೊಂದು ತೀರ್ಮಾನ ಆಗ್ದೇನೆ ಯಾವುದೇ ಕಾರಣಕ್ಕೂ ಇಲ್ಲಿ ಜಾತ್ರೆ ಆಗಲಿ ಇನ್ನೊಂದಾಗಲಿ ಮಾಡಲಿಕ್ಕೆ ಅವಕಾಶ ಇಲ್ಲ, ಇದಕ್ಕೆ ನಮ್ಮ ವಿರೋಧ ಇದೆ ಅಂತಕ್ಕಂಥ ಮಾತನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ.
ಈಗ ರೀಸೆಂಟಾಗಿ ಒಂದು 3 ದಿನ ಹತ್ತಿರದಲ್ಲಿ ತೀರೋಗಿರೋ ಘಟನೆ. ಆದರೆ ನಮ್ಮ ಮರುಸ್ವಾಮಿ ಕುಟುಂಬದವರು ಎತ್ಕಟ್ಟಿ ಊರವ್ರನ್ನೀಗ ಈ ಥರ ಮಾಡಿರೋದು ಸ್ವಾಮಿ.
ಏನಕ್ಕೆ ಎತ್ತು ಕಟ್ಟಿದ್ದಾರೆ?
ಏನಕ್ಕೆ ಎತ್ತು ಕಟ್ಟಿದ್ದಾರೆ ಅಂದರೆ 3 ಪೂಜೆನೀಗ ಸರ್ಕಾರದಿಂದ ಇರೋದು ತಲತಲಾಂತರದಿಂದಲೂ 3 ಪೂಜೆ. ಆದರೆ ಈಗ 4 ಪೂಜೆ ಮಾಡಿ ಸೃಷ್ಟಿ ಮಾಡ್ಕೊಂಡು ಈ ನಮ್ಮ ಮರುಸ್ವಾಮಿ ಕುಟುಂಬದವರು.
ಇನ್ನು ಈ ಕುರಿತು ಮಾತನಾಡಲು ಸ್ವತಃ ಅಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಂತಹ ಸಿದ್ದರಾಜು ಅರ್ಚಕರೇ ದೂರವಾಣಿ ಸಂಪರ್ಕಕ್ಕೆ ಲಭ್ಯವಾಗಿದ್ದಾರೆ. ಸಿದ್ದರಾಜು ಅವರೇ ನಮಸ್ಕಾರ. ಸಿದ್ದರಾಜು ಅವರು, ಏನಿದು
ಹಲೋ
ನೀವು ದೇವಾಲಯದಲ್ಲಿ ಪೂಜೆ ಮಾಡೋರು, ಏನ್ ಅನ್ಯಾಯ ನಡೆದಿದೆ, ಏನ್ ಘಟನೆ ಇದು ಅಂತ ಹೇಳ್ತೀರಾ?
ಸರ್, ಒಂದೂವರೆ ವರ್ಷದಿಂದ ಸರ್ ನಮ್ಗೆ ಡ್ಯೂಟಿ ಕೊಟ್ಟಿಲ್ಲ ಸರ್.
ಹಾ
ಜಿಲ್ಲಾಡಳಿತ ಮತ್ತು ತಾಲೂಕ್ ದಂಡಾಧಿಕಾರಿಗಳು ಆದೇಶ ಮಾಡಿದ್ರೆ ನಮ್ಗೆ ಡ್ಯೂಟಿನೇ ಕೊಟ್ಟಿಲ್ಲ ಸರ್.
ಹಾ ಹಾ ಹಾ
ನಮ್ಗೆ ಬಹಳ ನಮ್ಮ ಒಂದು ಕುಟುಂಬನೂ ಬೀದಿ ನಿಂತಿದೀವಿ. ಇನ್ನೊಂದು ಕುಟುಂಬದಲ್ಲಿ ಆಲ್ರೆಡಿ ನಮ್ಮ ಸಿದ್ಲಿಂಗಪ್ಪನವರು ಅದೇ ಹಾರ್ಟ್ ಅಟ್ಯಾಕ್ನಲ್ಲಿ ಸತ್ತೋಗ್ಬಿಟ್ಟಿದ್ದಾರೆ ಸರ್.
ಹಾ
1.5 ವರ್ಷ ಆಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಬಹಳ ನೋವು ಕೊಟ್ಟಿದ್ದಾರೆ ಸರ್ ನಮ್ಗೆ.
ಅಲ್ಲ ಸಿದ್ದರಾಜು ಅವರೇ, ಜಿಲ್ಲಾಧಿಕಾರಿಗಳು ನ್ಯಾಯಾಲಯದಲ್ಲಿ ಆದೇಶ ಮಾಡಿದ್ರು ಕೂಡ ಇನ್ನೊಂದು ಬಣದವರು ನಿಮ್ಗೆ ಅವಕಾಶ ಮಾಡಿಕೊಡ್ತಾ ಅಲ್ವಾ?
ಹೇಳಿ, ನಮ್ಮ ಮರುಸ್ವಾಮಿ ಗುಂಪಿನವರು ಎತ್ತು ಕಟ್ಟಿರೋದು ಸರ್ ಅದು.
ಏನಕ್ಕೆ, ಏನಿದೆ ನಿಮ್ಗೂ ಅವ್ರಿಗೆ ಏನಾದರೂ ವೈಷಮ್ಯ ಇತ್ತ, ಹಳೆ ಜಗಳ ಏನಾದರೂ ಇತ್ತ, ಏನಕ್ಕೆ ಆ ರೀತಿ ಮಾಡಿದ್ದಾರೆ ನಿಮ್ಮ ಮೇಲೆ?
ಸರ್, ಇದು ತಲೆಮಾರಿನಿಂದ ಯಾವುದೇ ರೀತಿ ಏನಿಲ್ಲ, ವಂಶ ಪರಂಪರ ಅರ್ಚಕರೇ ಬಂದಿರೋದು.
ಓಕೆ.
ಇವಾಗ ಏನಂತಂದ್ರೆ 1,68,00,000 ನಮ್ಮ ಸಿದ್ಧಲಿಂಗಪ್ಪನವರು ಅದಕ್ಕೆಲ್ಲ ನಿಂತ್ಕೊಂಡು ಓಡಾಡ್ಕೊಂಡು ನಾವು ಮಾಡಿದ್ದು.
ಹ್ಮ್
ಆ ದುಡ್ಡಿನ ವಿಚಾರದಲ್ಲಿ ಇವರು ಇದು ಮಾಡಿದ್ದಾರೆ ಸರ್.
ಅಂದ್ರೆ ದೇವಸ್ಥಾನದ ಅಭಿವೃದ್ಧಿಗೆ ಹಣ ಬಂದಿದ್ದನ್ನ ಈ ರೀತಿ ಲಪ್ಟಾಯಿಸೋಕ್ ಮಾಡಿದ್ದಾರೆ ಅಂತ ಹೇಳ್ತೀರಾ?
ಇಲ್ಲ ಸರ್, ನಮಗೆ ಅದು ಸರ್ ಸಸ್ಯಕ್ಕೂ ನಮಗೆ ಸುಮಾರು 2-3 ತಲೆಯಿಂದನೂ ನಮಗೆ ಪೇಮೆಂಟ್ ಆಗಿರ್ಲಿಲ್ಲ ಅದು ವಿಚಾರ.
ಹಾ ಹಾ ಹಾ
ನಮಗೆ ದೇವಸ್ಥಾನದಿಂದ ಒಂದು ಸಸ್ಯಕ್ಕೆ ಅಮೌಂಟೇ ಆಗಿರ್ಲಿಲ್ಲ ಸರ್ ನಮಗೆ.
ಹಾ
ಅದು ಇವಾಗ ನಮಗೆ ಬಿಡುಗಡೆಗೆ ಬಂದಿತ್ತು, ಅಂತಿಮ ತೀರ್ಮಾನದಲ್ಲಿ ಇತ್ತು ಅದು.
ಹಾ
ಆ ಕಾರಣದಿಂದ ಇವಾಗ ನಮ್ಮನೆ ಗೊಂದಲ ಮಾಡಿದ್ದಾರೆ ಸರ್.
ಹಾ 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 ಅಂದ್ರೆ ನೀವು ಮತ್ತೇನಾದರೂ ಜಿಲ್ಲಾಧಿಕಾರಿಗಳ ಗಮನಕ್ಕೋ ಅಥವಾ ಕೋರ್ಟ್ಗೆ ಮೆಟ್ಟಿಲೇರಕ್ಕೆ ಹೋಗಿದ್ರಾ ಇದನ್ನ ಪ್ರಶ್ನೆ ಮಾಡಿ?
ಅದು ಸರ್ ಹೋಗಿದ್ದು ಸರ್, ಜಿಲ್ಲಾಧಿಕಾರಿ ಸುಂದರಿ ಮೇಡಮ್ನವ್ರನ್ನಾಗ ಹೋಗಿ ಭೇಟಿ ಮಾಡಿದ್ರು.
ಹಾಂ
ಭೇಟಿ ಮಾಡಿದಾಗ ತಹಸೀಲ್ದಾರ್ಗೆ ಅವರು ಏನಪ್ಪ ಇದು ಅಂದ್ಬಿಟ್ಟು ಅವ್ರ PA ಕಳಿಸಿ ಕೇಳಿಸ್ರು. ತಿರ್ಗಾ ನಮ್ಗೆ ಯಾವುದೇ ರೀತಿ ರೆಸ್ಪಾನ್ಸ್ ಸಿಗ್ಲಿಲ್ಲ ಸರ್.
ಹಾಂ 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 ಇವಾಗ ಮುಂದೆ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ? ಜಾತ್ರೆ ಬರ್ತಾ ಇದೆ ನಿಮ್ಮ ಊರಲ್ಲಿ ಇವಾಗ 14, 15. ಈ ರೀತಿ ಜಗಳ ಆಡ್ದಂದ್ರೆ ಇದ್ರೆ ಹೇಗೆ ಜಾತ್ರೆ ನಡೆಯೋಕೆ ಸಾಧ್ಯ ಒಳ್ಳೆ ರೀತಿಲಿ?
ಅಲ್ಲ ಸರ್, ಡ್ಯೂಟಿ ಕೊಟ್ರೆ ಯಾವ್ದು ಇಲ್ಲ ಅಶಾಂತಿಯಿಂದ ಏನು ಹಿಂದೆ ಏನ್ ನಡ್ಕೊಂಡು ಹೋಗ್ತಿತ್ತು ಅದು ನಡ್ಕೊಂಡು ಹೋಗ್ಲಿ ಅಂತ ನಾವು ಕೇಳ್ಕೊತಾ ಇದೀವಿ.
ಗ್ರಾಮಸ್ಥರು ನಿಮ್ಮ ಪರವಾಗಿದ್ದಾರಾ ಅಥವಾ ಇನ್ನೊಂದು ಬಣದ ಪರವಾಗಿದ್ದಾರಾ ಎಲ್ಲರೂ?
ಎರಡು ಕಡೆನೂ ಇದೆ ಸರ್. ನ್ಯಾಯ ಕಡೆಯೇನೋ ಇದಾರೆ, ವಿರುದ್ಧವಾಗಿ ಅವನಿಗೂ ಕೊಡಿ ಅಂತ ಹೇಳ್ತಾರೆ.
ಹಾಂ,
ನಾವು ಕೊಡಕ್ಕೆ ಇಷ್ಟಪಡಲ್ಲ. ಮೂರು ಜನ ಅರ್ಚಕರು ವಂಶ ಪರಂಪರೆ ಆ ಕುಟುಂಬದಲ್ಲೇ ತಗೋಬೇಕೆ ಹೊರತು ನಾವು ಕೊಡಕ್ಕೆ ಅವಕಾಶ ಬರಲ್ಲ ಅದು.
ಈಗ ನಾಲ್ಕನೇವ್ರನ್ನ ಈಗ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರಲ್ಲ, ಅವ್ರ ಪರಂಪರೆಯಾಗಿ ಯಾರು ಕೂಡ ಅರ್ಚಕರಾಗಿ ಬಂದಿರಲಿಲ್ವಾ?
ಹಾ ಹೇಳಿ ಸರ್. ಇಲ್ಲ ಸರ್, ಅವ್ರ ಪರ ಯಾರು ಇಲ್ಲ ಸರ್. ಅವ್ರು ಆ ಕುಟುಂಬದಲ್ಲಿ ತಗೋಬೇಕು, ಮರುಸ್ವಾಮಿ ಕುಟುಂಬದಲ್ಲಿ ತಗೋಬೇಕು. ಅವನು
ಹಾಂ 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 ಹಾಂ
ಮರುಸ್ವಾಮಿ ತಮ್ಮನ ಮಗ, ಅವನ ಕುಟುಂಬದಲ್ಲಿ ತಗೋಬೇಕು ಹೊರತು ನಾವು ಕೊಡಕ್ಕ ರೈಟ್ಸ್ ಬರಲ್ಲ ಸರ್ ಅದು.
ಓಕೆ, ಹಾಗಿದ್ರೆ ಈಗ ಗ್ರಾಮದ ಮುಖಂಡರೆಲ್ಲ ಕೂತು ಏನಾದರೂ ಮಾತುಕತೆ ಆಡಬೇಕಲ್ವಾ? ಈ ರೀತಿ ತೊಂದರೆ ಆದಾಗ ಪೂಜೆಗೆಲ್ಲ ಇದಾಗುತ್ತಲ್ವಾ?
ಸರ್ ಕೇಳಿದಾಗ ಇವರು ನಾಲ್ಕು ಮಾಡ್ಕೊಂತಾರೆ, ನಾವು ಮಾಡಕ್ ಆಗಲ್ಲ ಅಂತ ಹೇಳ್ತಾ ಇದೀವಲ್ಲ.
ಹ್ಮ್
ಕೋರ್ಟ್ ಆದೇಶ ಏನಿದೆ ಅದು ಪಾಲಿಸಿ.
ಹ್ಮ್
ನ್ಯಾಯ ಸಿಗ್ಬೇಕು ಅಂದ್ರೆ ನಮ್ಗೆ ಅದೇ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾವು ಒಂದು ವರ್ಷದಿಂದ ನಮ್ಮ ಹೆಂಡತಿ ಮಕ್ಕಳೆಲ್ಲ ಬೀದಿಲಿ ನಿಂತಿದೀವಿ ಗೊತ್ತಾ, ನಮ್ಗೆ ತಿನ್ನಕ್ಕಿಲ್ದೆ ಬಹಳ ತೊಂದರೆ ಕೊಟ್ಟಿದ್ದಾರೆ ನಮ್ಗೆ ಅವರು.
ಹಾಂ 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 ಓಕೆ, ಧನ್ಯವಾದ ಸಿದ್ದರಾಜ್ ಅವರೇ, ಇಷ್ಟೊತ್ತು Yashtel ವಾಹಿನಿ ಜೊತೆ ಮಾತನಾಡೋದಕ್ಕಾಗಿ
ಖಂಡಿತ ಧನ್ಯವಾದಗಳು ಸರ್.
ಧನ್ಯವಾದ.
ಈಗ ರೀಸೆಂಟಾಗಿ ಒಂದು 3 ದಿನ ಹತ್ತಿರದಲ್ಲಿ ತೀರೋಗಿರೋ ಘಟನೆ. ಆದರೆ ನಮ್ಮ ಮರುಸ್ವಾಮಿ ಕುಟುಂಬದವರು ಎತ್ಕಟ್ಟಿ ಊರವ್ರನ್ನೀಗ ಈ ಥರ ಮಾಡಿರೋದು ಸ್ವಾಮಿ.
ಏನಕ್ಕೆ ಎತ್ತು ಕಟ್ಟಿದ್ದಾರೆ?
ಏನಕ್ಕೆ ಎತ್ತು ಕಟ್ಟಿದ್ದಾರೆ ಅಂದರೆ 3 ಪೂಜೆನೀಗ ಸರ್ಕಾರದಲ್ಲಿ ಇರೋದು ತಲತಲಾಂತರದಿಂದಲೂ 3 ಪೂಜೆ. ಆದರೆ ಈಗ 4 ಪೂಜೆ ಮಾಡಿ ಸೃಷ್ಟಿ ಮಾಡ್ಕೊಂಡು ಈ ನಮ್ಮ ಮರುಸ್ವಾಮಿ ಕುಟುಂಬದವರು ಗ್ರಾಮಸ್ಥರಿಗೆ ಎತ್ತು ಕಟ್ಟಿದ್ದಾರೆ. ಕೆಲವು ಮುಖಂಡರಿಗೆ ಮಾತ್ರ, ಎಲ್ಲರೂ ಅಲ್ಲ, ಕೆಲವು ಮುಖಂಡರುಗಳೇ ಈ ಥರ ಮಾಡಿದ್ದಾರೆ. ದೇವಸ್ಥಾನಕ್ಕೆ ಹೋಗ್ಬೇಡ ನೀನು, ನಿಮ್ಮ ಅಪ್ಪಂದ ಇದು ದೇವಸ್ಥಾನ ಅನ್ನೋದು, ನಿನಾಯವಾಗಿ ನಮ್ಮನ್ನೆಲ್ಲ ಬೋಯಿಸಿ ನಮ್ಮ ಮರುಸ್ವಾಮಿ ಕುಟುಂಬದವರೇ ಕಾರಣ ಸ್ವಾಮಿ ಇಷ್ಟಕ್ಕೆಲ್ಲ.
ಅವು ಈಗ ಒಂದು ಊರಿನಲ್ಲಿ ಕೂಟಕ್ಕೆ ಸೇರ್ತಾರೆ. ಕೂಟಕ್ಕೆ ಸೇರಿದಾಗ ಈಗ ಎರಡು ಬಣಗಳಾಗಿದೆ ಈಗ ಊರಿನಲ್ಲಿ.
ಈ ವಿಚಾರವಾಗಿ.
ಈ ವಿಚಾರ ಅರ್ಚಕರ ವಿಚಾರಕ್ಕಾಗಿ ಎರಡು ಬಣಗಳಾಗಿದೆ.
ಹ್ಮ್
ಆದ್ದರಿಂದ ಈಗ ನಾವು ಏನು ಹೇಳ್ತಾ ಇದ್ದೀವಿ, ಕಾನೂನು ಚೌಕಟ್ಟಲ್ಲಿ ಏನಿದೆ ಸರ್ಕಾರ ಆದೇಶ ಮಾಡಿ ಅದ್ರ ಪ್ರಕಾರ ಮಾಡಿ ಅಂತ ನಾವು ಹೇಳ್ತಾ ಇದ್ದೀವಿ.
ಹ್ಮ್ ಹ್ಮ್
ಅವರು ಕೆಲವು ಮುಖಂಡರುಗಳು ಏನು ಮಾಡ್ತಾವ್ರೆ, ಇಲ್ಲ ಇಲ್ಲ ಅದು ಆಗಲ್ಲ, ನಾಲ್ಕು ಮಾಡಬೇಕು ಅಂತ ಅವ್ರೆ.
ಹ್ಮ್
ಅದಕ್ಕೆ ನಾವು ಅವಕಾಶ ಕೊಡಲ್ಲ. ನಾವು ಕಾನೂನು ಚೌಕಟ್ಟಲ್ಲಿ ಏನು DC ಆದೇಶ ಬಂದಿದೆ, ಸರ್ಕಾರದ ಆದೇಶ ನಿಯಮ ಪಾಲಿಸಿ ಅಂತ ನನ್ನ ಅನಿಸಿಕೆ.
ಹ್ಮ್ ಸಂಪ್ರದಾಯ ಇದೆ.